Welcome to KK Tech Kannada ಚಾನಲ್ಗೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತೊಂದು ದಿವಸ UUCMS ದಲ್ಲಿ ABC ID ಹೇಗೆ ಲಿಂಕ್ ಮಾಡಬೇಕಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಮೊದಲಾಗಿ ಗೂಗಲ್ ಕ್ರೋಮ್ದಲ್ಲಿ UUCMS ಅನ್ನು ಟೈಪ್ ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ನಿಮ್ಮ ಮುಂದೆ ಸ್ಕ್ರೀನ್ ಓಪನ್ ಆಗಿರುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕ್ಕೊಳ್ಳಿ. ರಿಜಿಸ್ಟರ್ ನಂಬರ್ ಮತ್ತು ಪಾಸ್ವರ್ಡ್ welcome@123 ಇದೆಲ್ಲ ಅದು ಹಾಕ್ಕೊಳ್ಳಿ. ಅದು ಆದ ಬಳಿಕ ಈ ಥರ ಬಂದಿರ್ತದೆ ಇದು. ಇಲ್ಲಿ ನಿಮ್ಮ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಮೊದಲು ಇದ್ದ ಪಾಸ್ವರ್ಡನ್ನು ಹಾಕ್ಕೊಳ್ಳಿ, welcome@123 ಅಂತ. ಕೆಳಗೆ ನಿಮ್ಮ ಕ್ರಿಯೇಟ್ ಮಾಡ್ಕೋಬೇಕು ನೀವು ಪಾಸ್ವರ್ಡ್. ಅದು ಆದ ಬಳಿಕ ಮತ್ತೆ ರೀ ಲಾಗಿನ್ ಆಗಬೇಕು. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಮತ್ತು ಪಾಸ್ವರ್ಡ್, ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡಿದ್ದು ಇಲ್ಲಿ ಹಾಕೊಳ್ಳಿ. ಲಾಗಿನ್ ಆಗಿ ಸ್ಟೂಡೆಂಟ್ದಲ್ಲಿ ಸ್ಟೂಡೆಂಟ್ ಪ್ರೊಫೈಲ್ ಅಂತ ಇದೆಯಲ್ಲ, ಅಲ್ಲಿ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ABCID ಅಂತ ಇದೆಯಲ್ಲ, ಅದು ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಬಂದಿರುತ್ತೆ. ಇಲ್ಲಿ ನಿಮ್ಮ 16 ನಂಬರನ್ನು ಹಾಕಿ. ABCD create ಮಾಡುವ ಮೊದಲ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೇನೆ. ಆ ವಿಡಿಯೋದಲ್ಲಿ ಹೇಗಿದೆ ಆ ಥರ ಮಾಡ್ಕೊಂಡು ಈ ಥರ ಕ್ರಿಯೇಟ್ ಮಾಡ್ಕೋಬೇಕು. ಒಟ್ಟು ನಂಬರ್ ಹಾಕಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಆದ ಬಳಿಕ ಕಾಲೇಜಿನ ಒಂದು ಪ್ರತಿಯನ್ನು ತಂದು ಕೊಡಿ. ಅಲ್ಲಿ ಪ್ರಿನ್ಸಿಪಲ್ ಲಾಗಿನ್ದಲ್ಲಿ ನಿಮಗೆ ಅಪ್ರೂವಲ್ ಮಾಡಿ ಲಿಂಕ್ ಆಗಬಹುದು. ಎಲ್ಲ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಈ ABCD ABC IDಯನ್ನು UUCMSಗೆ ಲಿಂಕ್ ಮಾಡ್ಕೋಬೇಕು.